ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಾಗ್ತಾ ಇದೆ ಇವತ್ತು ನಾನು ಎಲ್ಲಿ ಬಂದು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ. ಫ್ರೆಂಡ್ಸ್, ನಾನಿವತ್ತು ನಮ್ಮ ಟೆರೆಸ್ ಮೇಲೆ ಬಂದು ವೀಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಫ್ರೆಂಡ್ಸ್, ನಾನು ಇಷ್ಟು ದಿವಸ ಒಳಗಡೆನೇ ಮಾಡ್ತಾಯಿದ್ದೆ. ಇವತ್ತು ಏನೋ ಅವಳದು ಮೀಟಿಂಗ್ ಬಂದ್ಬಿಟ್ಟು ನಮ್ಮ ಮಗಳು, ಅದಕ್ಕೆ ಡಿಸ್ಟರ್ಬೆನ್ಸ್ ಆಯಿತು. ಸುಮ್ಮನೆ ಅದಕ್ಕೆ ಏನಕ್ಕೆ, ನಮ್ಮದು ಹೆಂಗೂ ಇಲ್ಲಿ ಟೆರೆಸ್ ಮೇಲೆ ತುಂಬಾ ಚೆನ್ನಾಗೈತೆ ಜಾಗ ಫ್ರೆಂಡ್ಸ್, ಏನೂ ನನಗೆ ಡಿಸ್ಟರ್ಬೆನ್ಸ್ ಇಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ನೋಡಿ, ನಾನು ಟೆರೆಸ್ ಮೇಲೆ ಬಂದು, ನಮ್ಮದು ಹಿಂದೆ ಬಂದು ನುಗ್ಗೆಕಾಯಿ ಗಿಡ ಇದೆ ಫ್ರೆಂಡ್ಸ್. ನಾನಿವತ್ತು ತಮ್ಮನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಈಗ ಫ್ರೆಂಡ್ಸ್ ನೋಡಿ, ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟು ಅಂತ ಹೇಳ್ತಾರೆ. ಇದರ ಅರ್ಥ ಏನು ಫ್ರೆಂಡ್ಸ್? ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟು ಅಂತ ಹೇಳಿದ್ರೆ ಫ್ರೆಂಡ್ಸ್, ನಮ್ಮದು ಒಂದು ಸಂಸಾರ ಇರುತ್ತೆ ಅಂದ್ಕೊಳ್ಳಿ. ಮೈ ಕೊಯ್ಲು ಹಿಡಿತಾ ಇಲ್ಲ, ಅದಕ್ಕೆ ಇದರಲ್ಲೇ ಇಟ್ಕೊತೀನಿ. ನೋಡಿದ್ರೆ ಫ್ರೆಂಡ್ಸ್, ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಹೇಳಿ? ನಮ್ಮ ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟಾಗಿರಬೇಕು. ರೊಟ್ಟು ಥರ ಅಂದರೆ ಫ್ರೆಂಡ್ಸ್, ಇವಾಗ ನೋಡಿ, ನಾವು ರೊಟ್ಟು ಯಾವ ಥರ ಇರುತ್ತೆ, ರೊಟ್ಟು ನಾವು ಹೆಂಗೆ ಬಿಸಾಕಿದ್ರು ಒಂದು ಜಾಗದಲ್ಲಿ ಬಿದ್ದಿರುತ್ತೆ. ರೊಟ್ಟು ಅಂದರೆ ಗಟ್ಟಿ, ಗಟ್ಟಿ ಅಂದರೆ ಫ್ರೆಂಡ್ಸ್ ತಿಕ್ಕಾಗಿರಬೇಕು, ಗಟ್ಟಿಯಾಗಿರಬೇಕು ಅಂತ. ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟು, ಈ ಥರ ನಮಗೆ ಅದರದ್ದು ಅರ್ಥ ಇದು ಇರುತ್ತೆ. ಹೆಂಗೆ ಅಂದರೆ ಫ್ರೆಂಡ್ಸ್ ನೋಡಿ, ಒಂದೊಂದು ಸಂಸಾರದಲ್ಲಿ ಅತ್ತೆ, ಮಾವ, ನಾದಿನಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಒಟ್ಟಿಗೆ ಇರ್ತಾರೆ ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ಏನು ಆಸೆ ಆಗಿರುತ್ತೆ ಅಂದರೆ, ನಾವು ಬೇರೆ ಹೋಗಬೇಕು, ಬೇರೆ ಇರಬೇಕು ಅಂತ ಈ ಥರ ಎಲ್ಲ ಆಸೆ ಆಗುತ್ತೆ. ಒಂದೇ ಒಂದು ನಿಮಿಷ ಫ್ರೆಂಡ್ಸ್, ವೀಡಿಯೋ ಏನಾದರೂ ಈ ಕಡೆ ಕ್ಲಿಯರೆನ್ಸ್ ಕಾಣಿಸುತ್ತೆ ನೋಡ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ಈಗಲೂ ಒಂಥರ ಕ್ಲಿಯರೆನ್ಸ್ ಕಾಣಿಸ್ತಾ ಇದೆ. ಅಲ್ಲಿ ಹೊಸ ಮನೆ ಕಟ್ತಾ ಇದ್ದಾರೆ. ಹಾಗಾಗಿ ಫ್ರೆಂಡ್ಸ್, ನಮ್ಗೆ ಏನು ಅನಿಸುತ್ತೆ, ನಮಗೆ ಆವಾಗ ಒಬ್ಬೊಬ್ಬರಿಗೆ ಏನು ಅನ್ಸುತ್ತೆ, ಒಳಗೆ ಒಂದು ಆಸೆ ಇರುತ್ತೆ ಏನಂತ, ಅಯ್ಯೋ ನಾವು ಬೇರೆ ಹೋಗಬೇಕು, ಬೇರೆ ಸಂಸಾರ ಮಾಡಬೇಕು. ಆದರೆ ಫ್ರೆಂಡ್ಸ್ ಅವ್ರು ಹೇಳ್ಕೊಳ್ಳೋ ಆಗಿಲ್ಲ. ಯಾಕೆ ಗೊತ್ತಾ? ಈಗ ನೋಡಿ, ಒಂದೇ ಒಂದು ನಿಮಿಷ ಫ್ರೆಂಡ್ಸ್, ಈ ಕಡೆ ತಿರುಗಿಸ್ತೀನಿ. ಫ್ರೆಂಡ್ಸ್, ಏನಾಗುತ್ತೆ ಅಂದರೆ ಒಬ್ಬೊಬ್ಬರಿಗೆ ಏನು ಮನಸ್ಸಲ್ಲಿ ಅವ್ರದ್ದು ಏನೇ ಇದ್ರೂ ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ. ಯಾಕೆ ಅಂದರೆ ಫ್ರೆಂಡ್ಸ್, ಇವಾಗ ಅವ್ರ ಗಂಡನೇ ವ್ಯವಹಾರ ಎಲ್ಲನೂ ಮಾಡ್ತಾಯಿರ್ತಾರೆ ಅಂದ್ಕೊಳ್ಳಿ. ಈಗ ಅವರು ಗಂಡ ಬಂದು ಏನು ಮಾಡಬೇಕು, ಒಬ್ಬ ಗಂಡಸು ತಾಯಿನ, ತಂದೆನ, ತಂಗಿನ, ಅಣ್ಣನ, ತಮ್ಮನ ಎಲ್ಲರನ್ನೂ ನೋಡಬೇಕು ಅವರು. ಆವಾಗ ಅವ್ರ ಪರಿಸ್ಥಿತಿ ನೋಡಿದ್ದೀರ, ಅವರು ಯಾವ ಕಡೆಗೂ ಏನೂ ಹೇಳೋಕ್ಕಾಗಲ್ಲ. ಈ ಥರ ಪರಿಸ್ಥಿತಿಲಿರ್ತಾರೆ. ಆವಾಗ ಏನಾಗುತ್ತೆ ಫ್ರೆಂಡ್ಸ್, ಇವಾಗ ಇವ್ರಿಗೆ ಮನಸ್ಸಲ್ಲಿ ಏನು ಆಸೆ ಇರುತ್ತೆ ಫ್ರೆಂಡ್ಸ್, ಅವ್ರಿಗೆ ಅಂತಲ್ಲ, ಎಲ್ಲ ಒಂದು ಹೆಣ್ಣು ಮದುವೆ ಆದಮೇಲೆ ಏನು ಆಸೆ ಇರುತ್ತೆ ಹೇಳಿ, ನಾವು ಎಲ್ಲರೂ ಚೆನ್ನಾಗಿರಬೇಕು. ಮತ್ತು ಒಬ್ಬೊಬ್ರಿಗೆ ಏನು ಆಸೆ ಬರುತ್ತೆ ಫ್ರೆಂಡ್ಸ್, ನಮ್ಮಿಂದನೂ ಅಷ್ಟೇ ಏನು ಆಸೆ, ಅಯ್ಯೋ ನಾವು ಗಂಡ ಹೆಂಡತಿ ಬೇರೆ ಹೋಗಬೇಕು ಅಂತ ಒಬ್ಬೊಬ್ರಿಗೆ ಆಸೆ ಇರುತ್ತೆ. ಒಬ್ಬೊಬ್ಬರ ಮನಸ್ಸಲ್ಲಿ ಏನಾಗುತ್ತೆ, ಅಯ್ಯೋ ಎಲ್ಲರೂ ಜೊತೇಲಿದ್ರೇ ಚೆಂದ, ಜೊತೇಲಿದ್ದರೆ ಎಲ್ಲ ಕೆಲಸನೂ ಮಾಡ್ಬೋದು. ಮತ್ತು ಎಲ್ಲರೂ ಮನೇಲಿ ಈಗ ನೋಡಿ ಫ್ರೆಂಡ್ಸ್, ಎರಡೇ ಜನ ಗಂಡ ಹೆಂಡತಿ ಇದ್ದಾಗ, ಒಂದು ಹಸ್ಬೆಂಡ್ ಲೇಟಾಗಿ ಬಂದಾಗ, ಒಂದು ಲೇಡೀಸು ಮನೇಲಿದ್ದಾಗ ಅವ್ರಿಗೆ ತುಂಬಾ ಭಯ ಆಗುತ್ತೆ. ಅದೇ ಫ್ರೆಂಡ್ಸ್, ಎಲ್ಲ ಒಟ್ಟಿಗೆ ಇದ್ದಾಗ ಏನೂ ಕಾಣಿಸಲ್ಲ.
ಒಬ್ಬರಿಗೆ ಜಾಸ್ತಿ ಜನ ಕುಟುಂಬ ಸಮೇತ ಇರೋದು ಇಷ್ಟ ಆಗುತ್ತೆ. ಒಬ್ಬೊಬ್ರಿಗೆ ಏನಾಗುತ್ತೆ, ನಾವು ಎರಡೇ ಜನ ಇರಬೇಕು. ಆದರೆ ಫ್ರೆಂಡ್ಸ್, ಈ ನಡುವೆ ಇವಾಗೆಲ್ಲ ನಿಮಗೆ ಗೊತ್ತಿರುತ್ತೆ, ಏನಿಲ್ಲ ಫ್ರೆಂಡ್ಸ್, ಕೆಲಸ ಮಾಡ್ತಾಯಿರ್ತಾರೆ ಗಂಡ ಹೆಂಡ್ತಿ ಇಬ್ಬರೂ ಮ್ಯಾರೇಜ್ ಮಾಡ್ಕೋತಾರೆ. ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ಮದುವೆ ಆಗೋದು ಮುಂಚೆನೇ ಇವಾಗ ಆಲ್ರೆಡಿ ಮನೆಯೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ರೂಮ್ ನೋಡ್ಕೊಂಡು ಮನೆಯೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಮದುವೆ ಮಾಡ್ಕೋತಾರೆ ಫ್ರೆಂಡ್ಸ್. ಎಷ್ಟೋ ಜನ ನೋಡಿದ್ದೀರಾ, ಮನೆಗೆ ಏನೇನು ಥಿಂಗ್ಸ್ ಬೇಕು ಮತ್ತು ಮನೇನ ಮಾಡಿ ಮನೆಗೆ ಹಾಲು ಉಕ್ಕಿಸಿ ಆಮೇಲೆ ಮದುವೆ ಮಾಡ್ಕೋತಾರೆ ಫ್ರೆಂಡ್ಸ್. ನಮ್ಮ ಮುಂದೆನೇ ಎಷ್ಟೋ ಜನ ನಮ್ಮ ಜೊತೆ ಕೆಲಸ ಮಾಡೋರೆಲ್ಲ ಸೇಮ್ ಇದೇ ಥರ ಮಾಡಿದ್ದಾರೆ. ಮೊದಲು ಮನೆ ನೋಡ್ಕೊಂಡು ಆಮೇಲೆ ಒಡವೆ ಏನೇನು ಬೇಕು ಫ್ರೆಂಡ್ಸ್. ಈಗ ಏನು ಗೊತ್ತಾ, ತಂದೆ ತಾಯಿನೇ ಮಾಡ್ತಾರೆ ಆ ಥರ ಏನಿಲ್ಲ. ಅವರು ಫ್ರೆಂಡ್ಸ್ ನನ್ನ ಗಿಡ ಕಾಣಿಸ್ಲಿ ಅಂತ ಅವರು ಎಲ್ಲನೂ ಅವರೇ ರೆಡಿ ಮಾಡ್ಕೊಂಡು ಅವರೇ ಸಂಸಾರನ ಹುಡ್ಕೋತಾರೆ ಫ್ರೆಂಡ್ಸ್. ಇದು ಒಂಥರ ಚೆನ್ನಾಗಿದೆ ನೋಡಿ. ಅವಾಗೆಲ್ಲ ಏನು ಗೊತ್ತಾ, ತಂದೆ ತಾಯಿನೇ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ರು, ತುಂಬ ಕಷ್ಟಪಡ್ತಾಯಿದ್ರು. ಕಷ್ಟಪಟ್ಟು ಮದುವೆಗೆ ಎಲ್ಲದಕ್ಕೂ ದುಡ್ಡು ಹೊಂದ್ಸೋದು, ಲಕ್ಷಾನುಗಟ್ಟಲೆ ದುಡ್ಡು ಹೊಂದಿಸ್ಬೇಕು, ಸರಿಯಾಗಿ ಊಟ ಮಾಡಲ್ಲ, ಸರಿಯಾಗಿ ತಿಂಡಿ ತಿನ್ನಲ್ಲ. ಇದನ್ನೆಲ್ಲ ಯಾರು ಮಾಡ್ತಾಯಿದ್ರು ಫ್ರೆಂಡ್ಸ್? ತಂದೆ ತಾಯಿನೇ ಮಾಡ್ತಾರೆ. ಆದರೆ ಈಗ ಒಂಥರ ಫ್ಯೂಚರ್ ಎಲ್ಲ ಚೇಂಜ್ ಆಗಿದೆ. ಏನು ಗೊತ್ತಾ, ಒಂದು ಮಕ್ಕಳು ಬುದ್ಧಿವಂತರಾಗ್ತಾರೆ. ಏನಂತ ಗೊತ್ತಾ, ನಾನು ದುಡ್ದೇ ಸ್ವಲ್ಪ ಮದುವೆ ಆಗಬೇಕು ಫ್ರೆಂಡ್ಸ್. ನನ್ನ ಮಗಳೂ ಅಷ್ಟೇ, ಏನು ಗೊತ್ತಾ, ಅವರು ಸ್ವಲ್ಪ ಮದುವೆ ಇವಾಗಿನ ನಮ್ಮ ಮದುವೆ ಮಾಡ್ತಾಯಿಲ್ಲ, ಆದ್ರೂ ಸ್ವಲ್ಪ ಅವರು ಸೇವ್ ಮಾಡ್ತಾರೆ ಒಂದು ಏನೇ ವಿಷಯದಲ್ಲಾದರೂ ಅಷ್ಟೇ. ಹಂಗೆ ಫ್ರೆಂಡ್ಸು ಇದು ಒಂಥರ ಚೆನ್ನಾಗಿದೆ ಅಲ್ವಾ. ಹಂಗಾಗಿ ಫ್ರೆಂಡ್ಸ್ ಇವಾಗ ನೋಡಿದ್ದೀರಾ, ಅರೇಂಜ್ ಮ್ಯಾರೇಜ್ ಮಾಡಿದ್ರೂ ನೋಡ್ತಾರೆ ಫಸ್ಟ್ ಅವ್ರಿಗೆ ಎಷ್ಟು ಗಂಡು ಮಕ್ಕಳಿದ್ದಾರೆ, ಏನು ಎತ್ತ ಎಲ್ಲ ತಿಳ್ಕೊತೀವಿ ಫ್ರೆಂಡ್ಸ್. ನಾವಾದರೂ ಅಷ್ಟೇ, ಯಾರಾದರೂ ಅಷ್ಟೇ. ಇವಾಗ ಏನು ಫ್ರೆಂಡ್ಸ್, ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟು ಅಂತ ಅಂದರೆ ಅರ್ಥ ಏನಪ್ಪ ಇವ್ರು ಇದೆಲ್ಲನೂ ಹೇಳ್ತಾ ಇದ್ದೀರ ಅಂತ ನೀವು ಅಂದ್ಕೊಂಡು ಫ್ರೆಂಡ್ಸ್, ನಾನೇ ಸ್ವಲ್ಪ ಬಿಡಿಸಿ ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ, ಎಲ್ಲ ಗೊತ್ತಿರಬೇಕಲ್ಲ, ನಾವೊಂದು ಮದುವೆ ಅಂದರೆ ಎಲ್ಲನೂ ತಿಳ್ಕೊಬೇಕಲ್ಲ ಫ್ರೆಂಡ್ಸ್. ನೋಡಿದ್ದೀರಾ, ಆಮೇಲೆ ಮದುವೆ ಮಾಡಿದಾಗ ಫ್ರೆಂಡ್ಸ್ ಎಷ್ಟೋ ನಮ್ಮ ಕಣ್ಣು ಮುಂದೆನೇ ನಾವು ನೋಡ್ತಾ ಇರ್ತೀವಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಒಬ್ಬ ಗಂಡನಿಗೆ ಒಬ್ಬ ಗಂಡಸ್ಗೆ ಏನಾಗುತ್ತೆ, ತಮ್ಮ ತಂಗಿ ಎಲ್ಲರ ಜೊತೇಲಿರಬೇಕು, ತಾಯಿ ತಂದೆನೂ ಜೊತೇಲಿರಬೇಕು. ಇವಾಗ ಫ್ರೆಂಡ್ಸ್ ಒಬ್ಬೊಬ್ಬರು ಲೇಡೀಸ್ಗೆ ಫ್ರೆಂಡ್ಸ್ ಏನಾಗುತ್ತೆ, ಎಲ್ಲರೂ ಜೊತೇಲಿದ್ದರೆ ಏನೋ ಒಂಥರ ಕೆಲಸ ಜಾಸ್ತಿ, ಏನು ಮಾಡಿದ್ವು. ಆದರೆ ಫ್ರೆಂಡ್ಸ್ ಅದು ಹೆಚ್ಚು ದಿನ ಸ್ವಲ್ಪ ಮನೇಲಿ ಇರಲ್ಲ. ಅದರಲ್ಲೂ ಇವಾಗ ಇರೋದೇ ಇಲ್ಲ ಅಂದ್ಕೊಳ್ಳಿ, ಎಲ್ಲೋ ಅಪರೂಪ 100ಕ್ಕೆ ಒಬ್ಬರು ಅಂದ್ಕೊಳ್ಳಿ. ಏನಾಗುತ್ತೆ, ಜಗಳ ಮಾಡಿ ಏನೇನೋ ಮಾಡಿ ಫ್ರೆಂಡ್ಸ್ ಅವರು ದೂರ ಆಗ್ಬಿಡ್ತಾರೆ. ಆದರೆ ಫ್ರೆಂಡ್ಸ್ ಇನ್ನೊಂದು ವಿಷಯ ಗೊತ್ತಾ, ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟು ಅಂದರೆ ಒಬ್ಬೊಬ್ಬರು ಹೆಂಗಸರಿದ್ದಾರೆ, ಒಬ್ಬರು ಗಂಡಸೇ ಆಗಲಿ ಫ್ರೆಂಡ್ಸ್, ಸಂಸಾರದ ಗುಟ್ಟನ್ನು ಬಿಟ್ಕೊಡಲ್ಲ. ಈಗ ತಂದೆ ತಾಯಿ ಕೇಳ್ತಾರೆ, ಏನಮ್ಮ ನೀನು ಹೆಂಗಿದೀಯಾ, ಚೆನ್ನಾಗಿದೆಯಾ, ನಿನ್ನ ಗಂಡನ ಮನೇಲಿ ಏನಾದರೂ ಟಾರ್ಚರ್ ಇದೆಯಾ ಅಂತ ಕೇಳ್ತಾರೆ ಫ್ರೆಂಡ್ಸ್. ಆದರೆ ಹೇಳಲ್ಲ ಎಷ್ಟೋ ಜನ. ಈಗ ಅವರು ಯಾಕೆ ಹೇಳಲ್ಲ ಅಂದರೆ, ಇವಾಗ ಅವ್ರಿಗೆ ಹೇಳಿದ್ರೆ ಈ ಕಡೆ ತಂದೆ ತಾಯಿ, ಈ ಕಡೆ ಅತ್ತೆ ಮಾವ, ಇವರೆಲ್ಲರೂ ಸ್ವಲ್ಪ ಜಗಳ ಬರುತ್ತೆ. ಆಮೇಲೆ ಸ್ವಲ್ಪ ಗಂಡನ ಪ್ರೀತಿನೂ ಕಮ್ಮಿ ಆಗುತ್ತೆ. ಅಯ್ಯೋ ಇವಳೇನಪ್ಪ ನಾನು ಹೇಳಿದ್ದೆಲ್ಲನೂ ಹೋಗಿ ಅವ್ರ ಅಪ್ಪನ ಮನೆಗೆ ಹೇಳ್ತಾಳೆ, ಚಾಡಿ ಹೇಳ್ತಾಳೆ, ಈ ಥರ ಬರುತ್ತೆ ಫ್ರೆಂಡ್ಸ್, ನಿಮಗೆ ಗೊತ್ತಿರುತ್ತೆ. ಆಗ ಒಂಥರ ಅವ್ರ ಮನ್ಸಿಗೆ ಬೇಜಾರಾಗೋಗುತ್ತೆ, ಅಯ್ಯೋ ಈ ಥರ ಎಲ್ಲನೂ ಹೋಗಿ ಹೋಗಿ ಅವ್ರ ತಂದೆ ಮನೆಗೆ ಹೇಳ್ತಾಳಲ್ಲ, ನಾವು ಯಾಕೆ ಇದು ಮಾಡಬೇಕು ಅಂತ. ಆಗ ಫ್ರೆಂಡ್ಸ್ ಒಂದು ಅರ್ಧ ಪರ್ಸೆಂಟು ಕಾಲು ಪರ್ಸೆಂಟ್ ಪ್ರೀತಿನೂ ಕಮ್ಮಿ ಆಗುತ್ತೆ. ಹಂಗಾಗಿ ಫ್ರೆಂಡ್ಸ್ ಇನ್ನೊಂದು ಸ್ವಲ್ಪ ಜನ ಏನು ಮಾಡ್ತಾರೆ, ಏನಾದರೂ ಸ್ವಲ್ಪ ಜನ ಏನು ಮಾಡ್ತಾರೆ, ಅವರೇ ಎದುರ್ಸೋಕ್ಕೆ ಪ್ರಯತ್ನ ಪಡ್ತಾರೆ. ಈಗ ಮನೇಲಿ ನಾದಿನಿ ಏನಾದರೂ ಮಾಡಿದ್ರು ಅವರೇ ಸರಿ ಮಾಡ್ತಾರೆ. ಅತ್ತೆ ಮಾವ ಒಂಥರ ಏನಾದರೂ, ಅತ್ತೆ ಏನಾದರೂ ಒಂಥರ ರಫ್ ಆಗಿ ಆ ಥರ ಮಾತಾಡ್ತಿದ್ರೆ ಅವ್ರಿಗೆ ಅವರೇ ಹೊಂದ್ಕೊಬಿಡ್ತಾರೆ. ಹಂಗಾಗಿ ಫ್ರೆಂಡ್ಸ್ ಎಷ್ಟೋ ಸಂಸಾರದಲ್ಲಿ ಇವಾಗಲೂ ನಡೀತಾ ಇದೆ.
ಯಾವ ರೀತಿ ಅಂದರೆ ಯಾವುದನ್ನು ಬಿಟ್ಕೊಡಲ್ಲ. ಇವಾಗ ನೋಡಿ, ನೋಡೋರು ಏನಂತಾರೆ, ಅಯ್ಯೋ ಇವ್ರ ಮನೇಲಿ ಎಷ್ಟು ಚೆನ್ನಾಗಿದ್ದಾರಪ್ಪ, ಇವ್ರ ಮನೇಲಿ ಜಗಳನೇ ಬರಲ್ವಾ ಅಂತಾರೆ. ಫ್ರೆಂಡ್ಸ್, ಅದು ಸುಳ್ಳು. ನೀವು ಎಷ್ಟೇ ಶ್ರೀಮಂತರಾಗಲಿ ಏನೇ ಆಗಲಿ ಫ್ರೆಂಡ್ಸ್, ಜಗಳ ಇಲ್ಲದೆ ಇರೋ ಮನೆ ಯಾವುದು ಇರೋಕ್ಕೆ ಸಾಧ್ಯನೇ ಇಲ್ಲ. ನೀವೇ ಯೋಚನೆ ಮಾಡಿ. ಯಾಕಿಲ್ಲ ಅಂತ ಹೇಳ್ತೀನಿ ಅಂದರೆ ಫ್ರೆಂಡ್ಸ್, ಎಲ್ಲರ ಮನೇಲೂ ಜಗಳ ಇದ್ದೇ ಇರುತ್ತೆ, ಎಲ್ಲರೂ ಜಗಳ ಮಾಡ್ತಾರೆ, ಎಲ್ಲರೂ ಸಂಸಾರದಲ್ಲೂ ಕಷ್ಟ ಇರುತ್ತೆ, ಅದು ಎಲ್ಲರ ಜೀವನದಲ್ಲೂ ಬಂದೇ ಬರುತ್ತೆ, ಅದು ಯಾರೂ ಕಟ್ಟಿಡೋಕ್ಕಾಗಲ್ಲ. ಆದರೆ ಫ್ರೆಂಡ್ಸ್, ಸ್ವಲ್ಪ ಜನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿರ್ತಾರೆ. ಪರಿಸ್ಥಿತಿ ಅಂದರೆ ಫ್ರೆಂಡ್ಸ್, ನಾನು ಇವಾಗ ಹೇಳಿದ್ನಲ್ಲ, ತಮ್ಮ ಮದುವೆ ಆಗಿರಲ್ಲ, ಅಕಸ್ಮಾತ್ ತಂಗಿನೂ ಮದುವೆ ಆಗಿರಲ್ಲ, ಈ ಕಡೆಗೆ ಹೆಂಡ್ತಿನೂ ಬಿಡೋಂಗಿಲ್ಲ, ಫಸ್ಟೇ ಇವರು ಲವ್ ಮಾಡ್ಕೊಂಡಿದ್ರೆ ಅರ್ಜೆಂಟು ಮದುವೆ ಮಾಡಿಬಿಡ್ತಾರೆ. ಈ ಥರ ಪರಿಸ್ಥಿತಿಗೆ ಫ್ರೆಂಡ್ಸ್ ಎಷ್ಟೋ ಜನ ಸಿಕ್ಕಾಕೊಂಡು ಸಂಸಾರ ಮಾಡ್ತಾಯಿರುತ್ತೆ. ಆದರೆ ಫ್ರೆಂಡ್ಸ್, ಒಂದು ಸಂಸಾರದಲ್ಲಿ ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟು ಅಂತ ಹೇಳಿದ್ರೆ ಇದನ್ನೆಲ್ಲ ಬಿಟ್ಕೊಳ್ಲಿಲ್ಲ ಅಂದರೆ ನಾವು ಚೆನ್ನಾಗಿರ್ಬೋದು ಅಂತ ನಾವು ಅನ್ಬೋದು ಫ್ರೆಂಡ್ಸ್. ಆದರೆ ಅವ್ರ ಪರಿಸ್ಥಿತಿನೂ ನಾವು ಯೋಚನೆ ಮಾಡಬೇಕಲ್ಲ, ಒಳಗಡೆ ಅವ್ರೇನು ನೋವು ತಿಂತಾ ಇರ್ತಾರೋ, ಒಳಗಡೆ ಅವ್ರೇನು ಮಾಡ್ತಾ ಇರ್ತಾರೋ ಅದನ್ನೆಲ್ಲ ನಾವು ಯೋಚನೆ ಮಾಡಬೇಕಲ್ಲ ಫ್ರೆಂಡ್ಸ್. ನಾವು ಒಂದೇ ಸಲ ಅಯ್ಯೋ ಅವ್ರ ಜೊತೇಲಿರಬೇಕಿತ್ತು, ಅವ್ರು ಚೆನ್ನಾಗಿರಬೇಕಿತ್ತು ಅಂತೆಲ್ಲ ನಾವು ಯೋಚನೆ ಮಾಡೋಂಗಿಲ್ಲ. ಒಂದು ಹೆಣ್ಣು ಅಲ್ಲಿ ಏನು ಕಷ್ಟ ಅನುಭವಿಸ್ತಾ ಇರ್ತಾಳೆ ಅಂತ ಅವಳಿಗೆ ಮಾತ್ರನೇ ಗೊತ್ತು. ಹಂಗಾಗಿ ಫ್ರೆಂಡ್ಸ್, ಇವಾಗ ನೋಡಿ, ಕೂಡು ಕುಟುಂಬ ಇರೋದೇ ಅಪರೂಪ. ಮದುವೆ ಆದರೂ ಬೇರೆ ಹೋಗ್ತಾರೆ, ಮುಂಚೆನೇ ಮಾತಾಡ್ಕೊಬಿಡ್ತಾರೆ, ನಾನು ಈ ಥರ ಬೇರೆ ಹೋಗೋದಾದ್ರೇ ಮದುವೆ ಆಗೋದು. ಆದರೆ ಫ್ರೆಂಡ್ಸ್, ಒಂದು ಹಿಂದಿನ ಕಾಲದಿಂದ ಏನು ನಡ್ಕೊಂಡು ಬಂದಿದೆ, ಹಿಂದಿನ ಕಾಲದಲ್ಲಿ ನೋಡಿದ್ರೆ 4 ಜನ, 5 ಜನ, 50 ಜನ, 60 ಜನ, ಎಷ್ಟೊಂದು ಜನ ಒಟ್ಟಿಗೆ ಮನೇಲಿ ಇರ್ತಾಯಿದ್ರು. ಆವಾಗ ಫ್ರೆಂಡ್ಸ್ ಹೆಂಗೆ ಅಂದರೆ ಎಲ್ಲರೂ ದುಡಿತಾಯಿದ್ರು. ಈಗ ಒಂದು ಮನೇಲಿ ಜಗಳ ಬರೋದೇನಕ್ಕೆ, 4 ಜನ ಕೂತ್ಕೊಂಡು ಒಬ್ಬರು ದುಡಿಮೆ ಮಾಡಿದ್ರೆ ಅಲ್ಲಿ ಶುರುವಾಗುತ್ತೆ ವಾದ ವಿವಾದ. ಅದರಲ್ಲಿ 5 ಜನದಲ್ಲಿ 2 ಜನ ಸಂಪಾದನೆ ಮಾಡಿ, 2 ಜನ ಸಂಪಾದನೆಯಲ್ಲಿ 10 ಜನ ಶೋಕಿ ಮಾಡಬೇಕು, 10 ಜನಕ್ಕೆ ಊಟ ತಂದಾಕಬೇಕು ಅಂದಾಗ ಅಲ್ಲಿ ಒಂಥರ ಕಲಹ ಸ್ಟಾರ್ಟ್ ಆಗುತ್ತೆ, ಮನಸ್ತಾಪ ಸ್ಟಾರ್ಟ್ ಆಗುತ್ತೆ. ಆದರೆ ಎಷ್ಟೋ ಜನದ ಮಧ್ಯೆ ಇವಾಗಲೂ ಫ್ರೆಂಡ್ಸ್ ನಡೀತಾ ಇದೆ. ಎಷ್ಟು ಜನ ಸಂಸಾರದ ಗುಟ್ಟನ್ನು ಬಿಟ್ಕೊಡಲ್ಲ ನೋಡಿ. ಆ ಸಂಸಾರ ಎಷ್ಟು ವರ್ಷ ಆಗಲಿ, ಒಂದು ಅತ್ತೆ ಜಗಳಾಡಲಿ, ಮಾವ ಜಗಳಾಡಲಿ, ಮೈದ ಜಗಳಾಡಲಿ, ಯಾರು ಏನೇ ಮಾಡಲಿ ಫ್ರೆಂಡ್ಸ್, ಅದು ಸಂಸಾರ ಇನ್ನೂ ಚೆನ್ನಾಗೇ ನಡೀತಾ ಇರುತ್ತೆ. ಇದೆಲ್ಲ ನಡಿಬೇಕು ಅಂದರೆ ಏನು ಮಾಡಬೇಕು ಫ್ರೆಂಡ್ಸ್, ಅಲ್ಲಿ ಅಡ್ಜಸ್ಟ್ ಆಗಬೇಕು. ಆಮೇಲೆ ಫ್ರೆಂಡ್ಸ್, ಅವರು ಅತ್ತೆ ಮಾವ ಆಗಿರ್ಬೋದು ಎಲ್ಲರೂ ಅವರು ಅರಿತ್ಕೋಬೇಕು, ತಿಳ್ಕೋಬೇಕು. ತಿಳ್ಕೊಂಡಾಗ ಏನಾಗುತ್ತೆ ಫ್ರೆಂಡ್ಸ್, ಸಂಸಾರದ ಗುಟ್ಟು ರೊಟ್ಟಿ ಥರ ಇರುತ್ತೆ, ವ್ಯಾಧಿ ರೊಟ್ಟಿ ಥರ, ಒಂದು ರೊಟ್ಟು ಗಟ್ಟಿಯಾಗಿದ್ದಾಗ ಯಾರು ಏನು ಹೇಳಿದ್ರು ಕೇಳಲ್ಲ, ಯಾರು ಏನು ಹೇಳಿದ್ರು ತಲೆಗೆ ಹೋಗಲ್ಲ. ಆಗ ಫ್ರೆಂಡ್ಸ್, ಒಬ್ಬ ಗಂಡಸ್ಗೂ ಏನಾಗುತ್ತೆ, ಒಂದು ಸಮಾಧಾನ ಆಗುತ್ತೆ. ಅಪ್ಪ, ನಾನು ಎಷ್ಟೇ ದುಡಿದ್ರೂ ನನಗೆ ತೊಂದರೆ ಇಲ್ಲ, ಎಷ್ಟೇ ದುಡಿಲಿ ನಮ್ಮ ಮನೇಲಿ ಒಂದು ಅವ್ರಿಗೂ ಮನೆಗೆ ಬಂದಾಗ. ಆದರೆ ಫ್ರೆಂಡ್ಸ್, ಇವಾಗೆಲ್ಲ ನೀವೇ ನೋಡಿದ್ದೀರಿ, ಇವತ್ತು ಮದುವೆ ಆಯ್ತಾರೆ, 3 ಮಂತಿಗೆ ಡ್ರೈವರ್ಸ್ ಆಗುತ್ತೆ, ಇಲ್ಲ 15 ದಿವಸಕ್ಕೆ, ಇಲ್ಲ ಒಂದು ತಿಂಗಳಿಗೆ. ಆದರೆ ಫ್ರೆಂಡ್ಸ್, ಒಂದು ಟೈಮಲ್ಲಿ ಇದು ಎಲ್ಲ ನಡೀತಿತ್ತು ರಿಯಲ್ಲಾಗಿ. ಒಂದು ಸಂಸಾರದ ಗುಟ್ಟನ್ನು ಯಾರಿಗೂ ಬಿಟ್ಕೊಡ್ದಂಗೆ ಎಷ್ಟೋ ಜನ ಈಗಲೂ ನಡೆಸ್ತಾ ಇದ್ದಾರೆ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇದು ನಾನು ಸಂಸಾರದ ಗುಟ್ಟಿನ ಬಗ್ಗೆ ಹೇಳಿದ್ದೀನಿ. ಒಂದು ಸಂಸಾರ ಸುಖವಾಗಿರಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನ ನಾನು ಎರಡನೇ ವಿಡಿಯೋದಲ್ಲಿ ಹೇಳ್ತೀನಿ. Okay friends, bye.